ಎಲ್ಲರಿಗೂ ನಮಸ್ಕಾರ. ನಾನು ಮೊನ್ನೆ ಸೀಮಂತ ಕಾರ್ಯಕ್ರಮದ ಒಂದು ವಿಡಿಯೋ ಮಾಡಿದ್ದೆ. ಅದರ ನಂತರದ ಭಾಗ ಈ ವಿಡಿಯೋದಲ್ಲಿದೆ. ಇದು ಏನಂದರೆ, ಗಂಡನ ಮನೆಯಲ್ಲಿ ಸೀಮಂತ ಆಗಿ ಬರುವ ಹೆಣ್ಣಿಗೆ ತವರು ಮನೆಯಲ್ಲಿ ಕೆಲವು ಶಾಸ್ತ್ರಗಳು ನಡೆಯುತ್ತವೆ. ಈ ಸಣ್ಣ ವಿಡಿಯೋ, ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ ಆ ಶಾಸ್ತ್ರಗಳು ಯಾವುದು ಅಂತ. ಬನ್ನಿ, ನೋಡಿಕೊಂಡು ಬರುವ. ತವರು ಮನೆಗೆ ಬರುವ ಹೆಣ್ಣಿಗೆ ಮೊದಲು ಹೊಸ್ತಿಲಲ್ಲಿ ನಿಲ್ಲಿಸಿ ಅನ್ನದ ಗಂಜಿಯ ನೀರಿನಿಂದ ಆರತಿ ಮಾಡಿ ದೃಷ್ಟಿ ತೆಗೆಯುತ್ತಾರೆ. ನಂತರ ಒಂದು ಬಾಳೆ ಎಲೆ ಹಾಕಿ ಇಷ್ಟವಾದ ಊಟವನ್ನು ಮಾಡಿ ಬಡಿಸುತ್ತಾರೆ. ಇದು ಒಂದು ಶಾಸ್ತ್ರವಷ್ಟೇ. ಎಲೆಗೆ ಬಡಿಸಿದ ಎಲ್ಲ ತಿಂಡಿಯನ್ನು ತಿನ್ನಬೇಕಂತ ಯಾವ ನಿಯಮವೂ ಇಲ್ಲ. ಸ್ವಲ್ಪ ಮುಟ್ಟಿ ನೋಡಿದರೂ ಸಾಕು. ಇದು ಒಂದು ತವರು ಮನೆಯ ಶಾಸ್ತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.